ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಅಮ್ಮನ ಮನೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ರೀಸನ್ ಏನಂದರೆ, ಇವತ್ತು ನಾನು ಊರಿಗೆ ಬಂದಿದ್ದೆ. ಮನೆ ಹತ್ರ ಸ್ವಲ್ಪ ಕೆಲಸ ಇತ್ತು. ಹಾಗೆ ಎಲ್ಲ ಕೆಲಸ ಮುಗಿಸ್ಕೊಂಡು, ನನ್ನ ಮಗಂದು ಸ್ಕೂಲಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಆ ಪ್ರಾಬ್ಲಮ್ ಕೂಡ ಕ್ಲಿಯರ್ ಮಾಡಿಕೊಂಡು ಊರಿಗೆ ಹೋಗೋಣ ಅಂತ ಬಂದಿದ್ದೆ. ಹಾಗೆ ಇಲ್ಲಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇವತ್ತಿನ ವ್ಲಾಗ್ ಎಲ್ಲ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತು ಊರಿಗೆ ಬಂದಿದ್ದ ರೀಸನ್ ಏನಂದರೆ, ಮಗು ಸ್ಕೂಲ್ದು ಸ್ವಲ್ಪ ಟೀಚರ್ಸ್ ಏನೋ ಹೊಡಿತಾಯಿದ್ರು. ಇವನು ಅದನ್ನೇ ಪಾಯಿಂಟ್ ಔಟ್ ಮಾಡಿಕೊಂಡು ನಾನು ಸ್ಕೂಲ್ಗೆ ಹೋಗಲ್ಲ ಅಂತ ಹಠ ಮಾಡ್ತಿದ್ದ. ಹಾಗಾಗಿ ಬಂದಿದ್ವು. ಹಾಂ, ಆ್ಯಕ್ಚುಲಿ ನಾವು ಹಿಂದಿನ ದಿವಸನೇ ಬಂದಿದ್ವು. ಇವತ್ತು ಬೆಳಗ್ಗೆಯಿಂದ ತಂಗಿ ಕರ್ಕೊಂಡು ಬಂದು, ತಂಗಿ ಕೂಡ ಊರಿಗೆ ಹೋಗಿದ್ಲಲ್ಲ, ಅವಳನ್ನ ಕರ್ಕೊಂಡು ಬಂದ್ವಿ. ಜೊತೆ ಜೊತೆಯಲ್ಲಿ ಮನೆ ಹತ್ರ ಅದು ಇದು ಕೆಲಸ ಇತ್ತು, ಅದು ಕೂಡ ಮುಗಿಸ್ಕೊಂಡ್ವಿ. ಈಗ ಸಂಜೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ನಮ್ಮ ಮನೆಯವರು ಮಕ್ಕಳ ಜೊತೆ ಮಕ್ಕಳಾಗಿ ಆಟ ಆಡ್ತಾರೆ ಊರಿಗೆ ಬಂದರೆ. ನಮಗೆ ಒಂಥರ ತುಂಬ ಖುಷಿಯಾಗುತ್ತೆ ಊರಿಗೆ ಬಂದಾಗ. ಮಕ್ಕಳೆಲ್ಲ ಮನೆ ತುಂಬ ಇರ್ತವೆ, ಏನೋ ಒಂಥರ ಸಮಾಧಾನ. ಬ್ಯಾಂಗ್ಳೂರಿಗೆ ಹೋಯ್ತಂದರೆ ಮತ್ತೆ ನಾವಿಬ್ಬರೇ ಆಗಿಬಿಡ್ತೀವಿ ಮನೆ ಒಳಗಡೆ. ನಾನು, ನಮ್ಮ ಮನೆಯವರು, ಅವರೊಂದು ಸೋಫಾ, ನಾನೊಂದು ಕಡೆ ಸೋಫಾ ಇಟ್ಕೊಂಡು ಕೂತ್ಕೊಂಡ್ರೆ ಇದೇ ಜೀವನ ಆಗಿಬಿಡುತ್ತೆ. ಬಟ್ ಇಲ್ಲಿ ಬಂದರೆ ನಮ್ಮ ಖುಷಿ ಜೊತೆ, ನಮ್ಮ ದಿಯನ್ ಜೊತೆ, ಮತ್ತು ಅಮ್ಮಮ್ಮ ಬರ್ತಾರೆ, ನಮ್ಮ ಅಪ್ಪ ಬರ್ತಾರೆ. ನಾವು ತಾತನಿಗೆ ತಾತ ಅಂತ ಕರೆಯಲ್ಲ, ಅಪ್ಪ ಅವರ ಅಪ್ಪನಿಗೆ ಅಪ್ಪ ಅಂತಲೇ ಕರೆಯೋದು. ಅಮ್ಮ ಹೆಂಗೆ ಅಪ್ಪ ಅಂತ ಕರೆಯೋರು, ನಾವು ಅದೇ ಥರ ಅಪ್ಪ ಅಂತಲೇ ಕೂಗೋದು. ಒಂದು ಕಡೆ ನಮ್ಮ ದಿಯಾ ನಮ್ಮ ಮನೆಯವ್ರ ಜೊತೆ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಇವನು ಇನ್ನೊಂದು ಕಡೆ ಚಿಂಟು ನೋಡ್ಕೊತ ಕೂತಿದ್ದಾನೆ.
ಹೋಗೋತಿಮ್ಮ, ತೋಳು ಬಂದಿತ್ತಮ್ಮ. ಅಮ್ಮ ಪಾತ್ರೆ ತೊಳಿತೈತೆ, ಒಂಚೂರು ವಿಡಿಯೋ ಮಾಡಮ್ಮ. ಅಮ್ಮಮ್ಮ ಪಾತ್ರೆ ತೊಳಿತೈತೆ, ಒಂಚೂರು ವಿಡಿಯೋ ಮಾಡಮ್ಮ. ಹಂಗೆ ಚಿಕನ್ ಸಾರು ಮಾಡಮ್ಮ. ತೋಟಕ್ಕೆ ಹೋಗೋತಿಮ್ಮ.
ಒಂದು ಪಾತ್ರೆ ಆಗಿಬಿಟ್ಟಿತ್ತು, ಎಲ್ಲ ವಾಶ್ ಮಾಡಿ ಚಿಕನ್ ಸಾಂಬಾರು ಮಾಡ್ತೀನಿ ಅಂತ ಕೂಡ ಹೇಳಿದ್ರು. ಒಂಥರ ಚೆನ್ನಾಗಿರುತ್ತೆ. ಬೆಂಗಳೂರಲ್ಲಿ ಈ ಥರ ನಾವು ಎಂಜಾಯ್ ಮಾಡೋಕ್ಕಾಗೋದೇ ಇಲ್ಲ. ಇಲ್ಲಿ ಮನೆಯವರೆಲ್ಲ ಸೇರ್ಕೊತಾರೆ. ಈ ಕಡೆ ದೊಡ್ಡಪ್ಪರು ಕೂಡ ಬರ್ತಾರೆ, ಅಜ್ಜಿ ತಾತ. ನಮ್ಮ ಮನೇಲಿ ನಾವೆಲ್ಲ ಇಬ್ಬರು ಹೆಣ್ಮಕ್ಳು ಮತ್ತು ಅಳಿದಿರು, ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಸೇರಿಕೊಂಡ್ರೆ ಮನೆ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಅನಿಸ್ತಿರುತ್ತೆ. ಗಲಗಲಗಲ ಸೌಂಡ್ ಬರ್ತಾ ಇರುತ್ತೆ, ಏನೋ ಒಂಥರ ಚೆನ್ನಾಗಿರುತ್ತೆ.
ವ್ಲಾಗ್ ಮಾಡ್ತಾ ಇದ್ದೀನಿ. ಮಕ್ಕಳ ಜೊತೆ ಎಲ್ಲ ಕೂತ್ಕೊಂಡಿದ್ವು. ತಂಗಿ ತಂಗಿ ಮಕ್ಕಳು ಕೂಡ ಊರಿಗೆ ಹೋಗಿದ್ರು. ಊರಿಂದ ಅವರು ಕೂಡ ಬಂದರು. ನಮ್ಮ ಮನೆಯವ್ರು ಹೋಗಿ ಕರ್ಕೊಂಡು ಬಂದಿದ್ರು. ಇವತ್ತು ಚಿಕನ್ ಸಾಂಬಾರು ಮಾಡ್ತಾ ಇದ್ದಾರೆ ಅಮ್ಮ. ಅದು ಕೂಡ ಅಮ್ಮ ಹೇಗೆ ಮಾಡ್ತಾರೆ ರೆಸಿಪಿ ಕೂಡ ಸ್ವಲ್ಪ ಶೇರ್ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಎಲ್ಲ ಹೇಗಿರುತ್ತೆ ನೋಡೋಣ.
ಇವತ್ತು ಅಮ್ಮಮ್ಮ ಕೂಡ ಇಲ್ಲೇ ಇದ್ದಾರೆ ಫ್ರೆಂಡ್ಸ್. ಅಮ್ಮಮ್ಮ ಹೋಗ್ತೀನಿ ಮನೆಗೆ, ಹೋಗ್ತೀನಿ ಮನೆಗೆ ಅಂತ ಹೇಳಿದ್ರು, ಬಟ್ ಆದರೂ ಕಳಿಸಿಲ್ಲ. ಅಮ್ಮಮ್ಮ ಎಲ್ಲ ಸೇರಿಕೊಂಡು ಅಡುಗೆ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಇದು ನನ್ನ ತಂಗಿ ಮಗು. ಲೈಕ್ ನನ್ನ ತಂಗಿ ಮುಖ ಮುಚ್ಕೊತಾ ಇದ್ದಾಳೆ. ಏನಂದರೆ ಅವಳಿಗೆ ವೀಡಿಯೋದಲ್ಲಿ ಬರೋಕ್ಕೆ ಇಷ್ಟ ಇಲ್ಲ, ಹಾಗಾಗಿ ಮುಖ ಮುಚ್ಕೊತಾ ಇದೆ. ಇವತ್ತು ಊರಿಂದ ಬಂದು ಸ್ವಲ್ಪ ದೃಷ್ಟಿಯಾಗಿರೋದ್ರಿಂದ ಕಿರಿಕಿರಿ ಕಿರಿಕಿರಿ ಮಾಡ್ತಾ ಇದ್ದಾಳೆ. ಅವ್ರ ಅಮ್ಮನ ಹತ್ರದಿಂದ ಬೇರೆ ಯಾರ ಹತ್ರನೂ ಬರ್ತಾ ಇಲ್ಲ. ಇಲ್ಲಿ ಇವೆರಡು ಆಟ ಆಡ್ತಾ ಇದ್ದಾವೆ. ತಂಗಿದು ದೊಡ್ಡ ಮಗ, ಇಲ್ಲಿ ನನ್ನ ಮಗ. ಬರ್ಕೊಳ್ಳೋ ಅಂದರೆ ಇವನ ಜೊತೆ ಸೇರಿಕೊಂಡು 8 ದಿವಸದಿಂದ ಇರಲಿಲ್ವಲ್ಲ, ಇವಾಗ ಸಿಗಾಕೋಬಿಟ್ಟಿದ್ದಾನೆ. ಇವನ ಜೊತೆ ಸೇರ್ಕೊಂಡು ಆಟ ಆಡೋದನ್ನೇ ದೊಡ್ಡ ವಿಷಯ ಮಾಡ್ಕೊಂಡಿದ್ದಾನೆ. ಇವಳು ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಮನೇಲಿ ಮಕ್ಕಳಿದ್ರೆ ಒಂಥರ ಚಂದ ಅಂತಲೇ ಹೇಳ್ಬೋದು, ತುಂಬಾ ಇಷ್ಟ ಆಗುತ್ತೆ. ದಿಯಾ, ಏ ದಿಯಾ, ಮುದ್ದುಗಿಣಿ, ಓನೆಗಿಣಿ, ಕಳ್ಮುಂಡೆಗಿಣಿ, ಅಂತ ಮುಂಡೆ, ಶಣಬುಲ್ಲಿ, ಮುದ್ದು ಬುಲ್ಲಿ, ಮುದ್ದುಗಿಣಿ, ಮುದ್ದುಗಿಣಿ,
ಬಂಗಾರಿ ನೋಡ್ಬೇಕು.
ಮುದ್ದು ಬಂಗಾರಿ.
ಹಂಗ ಆಡ್ಬಾರ್ದು ಗೊತ್ತಾ?
ಬಾ ಬಾ
ಕಟ್.
ಓನ್ಮ. ಬಾ.
ಸಾಕಾಗುತ್ತೆ ಕಣಮ್ಮ. ಸಾಕಾಗಲ್ಲ. ಅವನು ಸಣ್ಣನೇ.
ಅದ್ರ ಮ್ಯಾಗೆ ಓಡಾಡೋದಿದ್ರು ಒಂಥರ. ಇದು ಇಲ್ಲಿ ಹಳೆ ರೋಗ.
ಒಬ್ಬಟ್ಟು ಮಾಡೋಣ ಅಂತ ಅನ್ಕಂಡೆ. ಬೆಲ್ಲ ತರಿಸ್ದೆ. 50 ರೂಪಾಯಿ, 60 ರೂಪಾಯಿ ಕಣ ಬೆಲ್ಲ.
ಯಾವಳಿಗೆ ಗೊತ್ತಪ್ಪ.
50 ಅನ್ಕೊಂತೀನಿ.
50 ರೂಪಾಯಿ.
ನಾನು ರೇಟ್ ಎಲ್ಲ ಯಾವತ್ತೂ ಕೇಳಲ್ಲ, ತಂದಿದ್ನ ಮಾಡ್ತಾ ಇರೋದಷ್ಟೆ.
ಏನಮ್ಮ?
ಕಲರ್ ನೋಡಿ ಹೆಂಗೈತೆ.
ಕಡ್ಲೆ ಬೀಜ ತಂಬಿಟ್ಟು ಈಗಲ್ಲ.
ತಮಟ ಗಿಮ್ಟ ಇಲ್ಲ, ಹೋಯ್ತಾ ಇರು, ಬರಿಬೇಕು ಫಸ್ಟು. ಕನ್ನಡ ಹೋಮ್ವರ್ಕ್ ಮುಗಿಸು, ತಮಟ ಅವಾಗಲೇ ಮಾಡ್ಕೊಡ್ತೀನಿ ನಾನು. ಇರ್ತಾರೆ, ಆದರೂ ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ. ಅದೇ ಚಿಕನ್ ಸಾಂಬಾರು ನಾವು ಮಾಡಿದ್ರೆ ಅಷ್ಟು ಟೇಸ್ಟೇ ಬರಲ್ಲ. ನಮ್ಮಮ್ಮನ ಕೈಯಲ್ಲಿ ಏನು ಮಾಡಿದ್ರು ಟೇಸ್ಟ್ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಮ್ಮಮ್ಮ ಚಿಕನ್ ಸಾಂಬಾರಿಗೆ ಏನಿರುತ್ತೋ ಅಷ್ಟನ್ನೇ ಹಾಕ್ಬಿಟ್ಟು ಮಾಡ್ತಾರೆ. ಏನಿದಿಲ್ಲ ಅದಿಲ್ಲ, ನಾವು ಆ ಥರ ಎಲ್ಲ ಏನಿಲ್ಲದೆ ಇದ್ರೂ, ಒಂದು ಐಟಮ್ ಇಲ್ಲದೆ ಇದ್ದರೂ ಕೂಡ ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತೀವಿ. ಬಟ್ ಅಮ್ಮ ಹಂಗಲ್ಲ, ಏನಿರುತ್ತೋ ಅದನ್ನೇ ಹಾಕ್ಬಿಟ್ಟು ಮಾಡ್ತಾರೆ. ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಅದಕ್ಕೆ ಅಮ್ಮನ ಅಡುಗೆ ಅಮ್ಮ ಹೆಂಗೆ ಮಾಡಿದ್ರು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳೋದು. ನಾವು ನೈಟು ಸ್ವಲ್ಪ ಒಂದು 5 ಗಂಟೆ 6 ಗಂಟೆ ಹಂಗೆ ಚಿಕನ್ ತಂದಿದ್ದರೆ ಅಮ್ಮ ಒಲೆಯಲ್ಲೇ ಮಾಡೋರು, ಮುಂದ್ಲು ಮನೇಲಿ ಅಲ್ಲಿ ಸೆಡ್ಡಲ್ಲೇ ಮಾಡೋರು. ಬಟ್ ನಾವು ಚಿಕನ್ ತಂದಿದ್ದು ಸ್ವಲ್ಪ ಲೇಟೇ ಆಗೋಯಿತು, 7:30 7:45 ಏನೋ ಆಗಿತ್ತು. ಹಾಗಾಗಿ ಸರಿಪ್ಪ ಮನೇಲಿ ಇಲ್ಲಿ ಹೊಸ ಮನೇಲಿ ಗ್ಯಾಸಲ್ಲೇ ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಇಲ್ಲೇ ಮಾಡ್ತಾಯಿದ್ದಾರೆ. ಫ್ರೆಂಡ್ಸ್ ನೋಡಿ, ಚುಕ್ಕಿಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಊರಿಗೆ ಬಂದರೆ ಇದೆಲ್ಲ ನಾವು ನೋಡ್ಬೋದು. ಸಿಟಿಲಿದ್ದರೆ ನಾವು ಇದನ್ನೆಲ್ಲ ಮಿಸ್ ಮಾಡ್ಕೊತೀವಿ. ಚಿಕ್ಕ ಚಿಕ್ಕ ಚುಕ್ಕೆಗಳು ಕಾಣಿಸ್ತಾ ಇದ್ದಾವೆ ನೋಡಿ, ಅಲ್ಲೊಂದು ಅಲ್ಲೊಂದು ಅಲ್ಲೊಂದು. ಅಷ್ಟು ಕಾಣಲ್ಲ ಕ್ಯಾಮ್ರಲ್ಲಿ, ಅಷ್ಟೊಂದು ಝೂಮ್ ಆಗ್ತಾಯಿಲ್ಲ. ಬಟ್ ಚೆನ್ನಾಗಿರುತ್ತೆ ಊರಿಗೆ ಬಂದರೆ ಇದೆಲ್ಲ ನೋಡಲಿಕ್ಕೆಲ್ಲ. ಫ್ರೆಂಡ್ಸ್, ನಾನು ಇಲ್ಲೊಂದು ಹುಳ ತೋರಿಸ್ತಾ ಇದ್ದೀನಲ್ಲ, ಊರ ಕಡೆ ಇರೋರಿಗೆ ಗೊತ್ತಿರುತ್ತೆ ಇದು ಏನು ಹುಳ ಅಂತ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನಮ್ಮ ಕಡೆ ಆ್ಯಕ್ಚುಲಿ ಇದಕ್ಕೆ ಸಗಣಿ ಹುಳ ಅಂತ ಕರೀತಾರೆ. ಫ್ರೆಂಡ್ಸ್, ನಾವು ಚಿಕ್ಕ ಹುಡುಗರು ಇರಬೇಕಾದ್ರೆ ಆ್ಯಕ್ಚುಲಿ ಈ ಹುಳ ಇಟ್ಕೊಂಡು, ಈಗ ಅವು ಕಾಡಿಗೆ ಹೋಗಿ ತೀರ್ ಜಿಂಬೆ ಹಿಡ್ಕೊಂಬಂದು ಕೊಡ್ತಿರ್ಲಿಲ್ಲ ನಮಗೆ. ಆ ಟೈಮ್ನಲ್ಲಿ ಈ ಹುಳ ಹಿಡ್ಕೊಂಡ್ಬಿಟ್ಟು ನಾವು ಇದನ್ನೇ ಜೀರ್ಜುಂಬೆ ಜೂರ್ಜುಂಬೆ ಅಂತ ಆಟ ಆಡ್ತಾಯಿದ್ವು. ಒಳ್ಳೆ ಮೆಮೊರಿ ಇದೆ ನನಗಿದು. ನಿಮಗೇನಾದರೂ ಈ ಹುಳಕ್ಕೆ ಏನಂತ ಕರೀತಾರೆ ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೋಡಿ, ನಾವು ಕೈಯಲ್ಲಿ ಇಟ್ಕೊಂಡು ಆಟ ಆಡ್ತಾಯಿದ್ವಿ ಆ್ಯಕ್ಚುಲಿ ಮುಂಚೆ ಈ ಹುಳಕ್ಕೆ. ಜೂಜುಂಬೆ ಥರನೇ ಇರುತ್ತೆ ಆ್ಯಕ್ಚುಲಿ ಇದು, ನೋಡಲಿಕ್ಕೆ ಸೇಮ್ ಜುಜುಂಬೆ ಥರ ಇರುತ್ತೆ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ನಿಮ್ಮ ಕಡೆ ಏನಂತ ಕರೀತಾ ಇದ್ರು ಅಂತ ನನಗೂ ಸ್ವಲ್ಪ ಗೊತ್ತಾಗುತ್ತೆ. ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದು ಕೈನೇ ಹಿಂಗೆ ಫಿಟ್ಟಾಗಿ ಕುತ್ಕೊಳ್ಳುತ್ತೆ ನೋಡ್ರಿ, ಹಿಂಗೆ ಮಾಡಿದ್ರು ಬೀಳಲ್ಲ, ಇಟ್ಕೊಂಡು ಬಿಡುತ್ತೆ ಅದೇ ಥರ. ನನಗಿದೆಲ್ಲ ಒಳ್ಳೆ ಮೆಮೊರಿ ಇದೆ. ಊರಲ್ಲಿ ಇದ್ವಲ್ಲ ಚಿಕ್ಕವರಿದ್ದಾಗ, ಇದರಲ್ಲೆಲ್ಲ ಆಟ ಆಡ್ತಿದ್ದಿದ್ದು ಒಳ್ಳೆ ಮೆಮೊರಿ. ಸರಿ ಬನ್ನಿ ಹೇಳು ಹಂಗೆ ನನಗೂ ಗೊತ್ತಾಗುತ್ತೆ ಏನು ಹಾಕಿ ಮಾಡ್ತೀವಿ ಚಿಕನ್ ಸಾರು ಅಂತ.
ನಾನು ಈರುಳ್ಳಿ, ಬೆಳ್ಳುಳ್ಳಿ ಹಾಕ್ಕೊಂಡು ಈಗ ರುಬ್ಬಬೇಕು.
ಹಾಂ ಹಾಂ ಹ್ಞೂ ರುಬ್ಬಿ
ರುಬ್ಬಿಟ್ಟು ಎಣ್ಣೆ ಬಿಟ್ಟು ತಪ್ಪಲಿಗೆ ಕಾಯಕ್ಕೆ ಇಕ್ಕಬೇಕು.
ಹ್ಞೂ ಹ್ಞೂ
ಎಣ್ಣೆ ಕಾದ್ಮೇಲೆ ಈ ರುಬ್ಬಿರೋದು ಅದರೊಳಗೆ ಕುಯ್ಬೇಕು.
ಹ್ಞೂ
ಚೆನ್ನಾಗಿ ಫ್ರೈ ಆಗುತ್ತಲ್ಲ, ಆಮೇಲೆ ಚಿಕನ್ ತೊಳೆದು ಅದಕ್ಕೆ ಹಾಕ್ಕೊಬೇಕು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಅದು ಡ್ರೈ ಆಗಬೇಕು, ನೀರು ಬಿಟ್ಕೊಬೇಕು.
ಹ್ಞೂ
ನೀರು ಬಿಟ್ಕೊಂಡು ಮಸಾಲೆ ಐಟಮ್ ಹಾಕಬೇಕು.
ಹ್ಞೂ
ಈಗ ನೀರುಳ್ಳಿ
ಹ್ಞೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟು
ಅದು ಪೇಸ್ಟು ಇದನ್ನು ಈ ಡ್ರೈ ಆಗಿ ನೀರು ಬಿಟ್ಕೊಳುತ್ತಲ್ಲ,
ಸುಲ್ಕೊಳ್ದು ಅಂತ ಹೇಳಿದ್ನಲ್ಲ, ಸುಲ್ಕೊಳ್ತೀವಿ ಹೋಗೋಣ.
ಹ್ಞೂ
ಅವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು.
ಹ್ಞೂ ಚಿಕನ್ ಡ್ರೈ ಆದಮೇಲೆ. ಆಮೇಲೆ ಮಸಾಲ ಏನೇನು ರುಬ್ಕೊತೀಯ?
ಆಮೇಲೆ ಡ್ರೈ ಆದಮೇಲೆ ಮಸಾಲ ಸಾಂಬಾರು ಪುಡಿನ ಫಸ್ಟು ಸಾಂಬಾರು ಖಾರ ಸಾಂಬಾರು ರುಬ್ಬಿ ಹುಯ್ತೀವಿ.
ಹ್ಞೂ ಆಮೇಲೆ ಹ್ಞೂ
ಆಮೇಲೆ
ಖಾರ ಪುಡಿ ಹಾಕ್ತೀವಿ.
ಎಲ್ಲ ಕಣಮ್ಮ, ಶುಂಠಿ ಬೆಳ್ಳುಳ್ಳಿ, ಇದು ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಮಸಾಲೆ ಐಟಮ್ಗೆ ಚಕ್ಕೆ, ಮಸಾಲ, ಕಾಯಿ ತುರಿ, ಟೊಮೊಟೊ ಅದೆಲ್ಲ ರುಬ್ಬಿಟ್ಟು ಅದನ್ನು ಸ್ವಲ್ಪ ಮಸಾಲೆ ಐಟಮ್ ರುಬ್ಕೊಂತೀವಲ್ಲ, ಇದೆಲ್ಲ ಚೆನ್ನಾಗಿ ಬೇಯುತ್ತಲ್ಲ,
ಹ್ಞೂ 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 ಹ್ಞೂ
ಹ್ಞೂ.
ಲಾಸ್ಟಿಗೆ ಅದನ್ನು ಉಯ್ತೀವಿ.
ಆಮೇಲೆ?
ಅದನ್ನು ಉಯ್ದ್ಬಿಟ್ಟು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಐತಾ ಅಂತ ನೋಡ್ತೀವಿ.
ಹ್ಞೂ. ಹ್ಞೂ.
ನೋಡ್ಬಿಟ್ಟು
ಹ್ಞೂ.
ಆಮೇಕಿಂದ ಚಿಕನ್ ಮಸಾಲ ಲಾಸ್ಟಿಗೆ ಹಾಕ್ಬಿಡ್ತೀವಿ.
ಹಾಕ್ಬಿಟ್ಟು ಕದ್ರು ಬಿಟ್ಟು ಹಾಕೋದಾ?
ಕದ್ರು ಬಿಟ್ಟಾಕಲ್ಲ, ಹಂಗೆ ಉದುರ್ಸೋದು ಹಿಂಗೆ.
ಹಾಂ, ಹಂಗೆ ಉದುರಿಸೋದು.
ಹಂಗೆ ಉದುರಿಸ್ಬಿಟ್ಟು ಲಾಸ್ಟಿಗೆ ಅದು ಚೆನ್ನಾಗಿ ಒಂದೆರಡು ಮೂರು ಕುದಿ ಬರುತ್ತೆ, ತೆಗೆದ್ಬಿಟ್ಟು ಕೆಳಗಿಡ್ತೀವಿ.
ಹ್ಞೂ. ಆಮೇಲೆ ಚೆನ್ನಾಗಿ ಬೇಯಿಸಿದ್ರೆ ಆಮೇಲೆ ಊಟ ಮಾಡೋದಾ?
ಆಮೇಲೆ ಅದಕ್ಕೆಲ್ಲ ಅನ್ನ ಮುದ್ದೆ ಮಾಡ್ಕೊಂಡಿರ್ತೀವಲ್ಲ, ಅನ್ನ ಮುದ್ದೆ ಎಲ್ಲ ಇಟ್ಕೊಂಡ್ಬಿಟ್ಟು, ಸಾಂಬಾರು ಹಾಕೊಂಬಿಟ್ಟು, ಚಿಕನ್ ಹಾಕೊಂಬಿಟ್ಟು, ಈರುಳ್ಳಿ ಕುಯ್ದು ಇಕ್ಕೊಂಬಿಟ್ಟು ತಿಂತಾ ಇರ್ತೀವಿ.
ಹ್ಞೂ. ಹ್ಞೂ. ಹ್ಞೂ.
ತಟ್ಟೆಗೆ ಹಾಕೊಂಡು, ತಟ್ಟೆಗೆ ಇಕ್ಕೊಂಡು ತಿಂತಾ ಇರ್ತೀವಿ.
ಸೌತೆಕಾಯಿ ಇಕ್ಕೊಂಡು, ಸೌತೆಕಾಯಿ ಇಕ್ಕೊಂಡು ತಿಂತ.
ಹ್ಞೂ.
ಅಷ್ಟೇ ಮಾಡೋದು.
ಹ್ಞೂ. ಫ್ರೆಂಡ್ಸ್, ನೋಡಿದ್ರಲ್ಲ ಚಿಕನ್ ಸಾಂಬಾರ್ ರೆಸಿಪಿ ಎಷ್ಟು ಈಸಿಯಾಗಿ ಹೇಳ್ಕೊಟ್ರು ಅಂತ. ಕರೇಮ, ಸೌತೆಕಾಯಿ ಏನಕ್ಕೆ ಎರಿತಿದೀಯ ನೀನು? ಏನಕ್ಕೆ ಸೌತೆಕಾಯಿ ಎರಿತಿದ್ಯ?
ನಿಮಗೆ ನಿಮ್ಮ ಅಮ್ಮ ಅಲ್ಲಿಂದ
ನನ್ನ ಮಗ ಬರ್ತಾವನೆ, ಸೌತೆಕಾಯಿ ಏನದು ಅಂತ.
ಇದು
ಅದ ಎಲ್ಲ ಹಾಕ್ಬಿಟ್ಟು ಒಂದೆರಡು
ಅಜ್ಜನ್ ಸಮಾಚಾರ ಕೇಳಪ್ಪ.
ಸಣ್ಣ ಕುಯ್ದ್ಬಿಟ್ಟು
ಸ್ಪೂನ್ ಸಣ್ಣ ಹಚ್ಚಿ ಹಿಂಗೆ ಅನ್ಬೇಕು.
ಸೌತೆಕಾಯಿ ತಿಂತಿದ್ದೀನಿ ನೋಡು ನಾನು.
ಅದೆಲ್ಲ ಉದುರಿತ್ತಲ್ಲ, ಅವಾಗ ತಿಂತಾ ಇದ್ರೆ.
ಮ್ಯಾಲೆ ಒಂಚೂರು ನಿಂಬೆ ಹುಳಿ ಕುಸ್ಕೊಬೇಕು.
ತೋರ್ಸ ಅಪ್ಪಂಗೆ, ಸೌತೆಕಾಯಿ ತಿಂತಿದ್ದೀನಿ ನಾನು ಅಂತ.
ತಿಂತಾ ಇದ್ರೆ ತಿನ್ನೋಣ ತಿನ್ನೋಣ
ನಾ
ಕೊಟ್ಟು ಕಳಿಸ್ತಾನ ತಗೊಂಡೋಗಿ ತಪ್ಪಂದ್ ಏನ್ ಮಾಡಕ್ಕೆ?
ಕ್ಯಾಮ್ರಾ ತಿನ್ನುತ್ತ ಸೌತೆಕಾಯಿನ?
ಏನು ಅಷ್ಟೊಂದು ರೇಟ್ ಇಲ್ಲ ಅಂತ ಅವ್ರ ಪುಟ್ಟವ ಇವ್ರ.
ಹಾಂ.
ಫ್ರೆಂಡ್ಸ್, ಚಿಕನ್ ಸಾಂಬಾರ್ ರೆಸಿಪಿ ನಮ್ಮಮ್ಮ ಎಷ್ಟು ಈಸಿಯಾಗಿ ಹೇಳ್ಕೊಟ್ರು, ಬಟ್ ಹೇಳ್ದಷ್ಟು ಈಸಿ ಅಂತೂ ಅಲ್ಲ, ಸುಮಾರು ಹೊತ್ತು ಟೈಮ್ ಹಿಡಿಯುತ್ತೆ. ಇದು ಕಡೆ ನಮ್ಮಮ್ಮ ಅವ್ರ ಅಪ್ಪ ಅವ್ರು ಬಂದಿದ್ರಲ್ಲ, ಅವ್ರ ಜೊತೆ ಅಡ್ಕೆಲೆ ಹಾಕ್ಕೊಂಡು, ನಮ್ಮ ತಾತ ಅವರು, ತಾತ ಅಂತ ಯಾವತ್ತೂ ಹೇಳಲ್ಲ, ಅಪ್ಪ ಅಂತಲೇ ಹೇಳೋದು. ಅವ್ರ ಜೊತೆ ಅಡ್ಕೆಲೆ ಹಾಕ್ಕೊಳ್ತಾ ಅಡುಗೆ ಮಾಡ್ಕೊತಾ ಇದ್ದಾರೆ. ಇದು ಕಡೆ ಮಕ್ಕಳಿದ್ರೆ ಮಕ್ಳ ಜೊತೆ ಆಟ ಆಡ್ಕೊಂಡೇ ಟೈಮ್ ಪಾಸ್ ಮಾಡಿಬಿಡ್ತೀವಿ ನಾವು ನಮ್ಮ ಮನೆಯವರು. ಅವನ ಜೊತೆ ಏನು ಕಬಡ್ಡಿ ಆಟ ಏನೋ ಆಟ ಆಡ್ತಾಯಿದ್ದೆ. ಅವನು ನನ್ನ ಹಿಡಿದ್ಬಿಟ್ಟು ಸೋತೋದ್ಲು ಸೋತೋದ್ಲು ಅಂತ ಆಡ್ಕೊತಾ ಇದ್ದಾನೆ. ಮತ್ತು ಅದಾದಮೇಲೆ ಒಳಗಡೆ ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ನಮ್ಮಮ್ಮ ಅಡುಗೆ ಮಾಡ್ತಿದ್ದಾರೆ, ಅಮ್ಮಮ್ಮ ದಿಯನ್ ಎತ್ಕೊಂಡಿದ್ದಾರೆ. ಇಲ್ಲಿ ದೊಡ್ಡ ಮಗನ ತಂಗಿ ತೂಗ್ತಾ ಇದ್ದಾಳೆ. ಸರಿ ಅಂದ್ಬಿಟ್ಟು ಸ್ವಲ್ಪ ವಿಡಿಯೋ ಮಾಡ್ಕೊತಾ ಇದ್ದೀನಿ. ನಾನು ಮೋಟ್ರ್ ಆನ್ ಮಾಡ್ಕೊತ ವಿಡಿಯೋ ಮಾಡಿಕೊಂಡೆ. ಮೋಟ್ರು ನೀರು ಖಾಲಿಯಾಗಿತ್ತು, ಮೇಲಕ್ಕೆ ನೀರು ಎತ್ತಾ ಇದ್ದೀನಿ. ನಮ್ಮಮ್ಮ ಟೈಮ್ 9:30 ಆಗೋಯ್ತು ಅಂದ್ಬಿಟ್ಟು ಬೇಗ ಬೇಗ ಅಡುಗೆ ಮಾಡ್ಕೊತಾ ಇದ್ದಾರೆ. ನಾನು ಹಂಗೆ ಎಲ್ರನ್ನೂ ರೇಗಿಸ್ಕೊಳ್ತಾ ಇರೋದು.
ನಗಜ ಹೆಂಗ್ ನಗ್ತಿ ನೋಡೋಣ, ನಗಜ ನೋಡೋಣ ಹೆಂಗ್ ಮಾಡ್ತೀಯ. ಫೇಸ್ಬುಕ್ಕಿಗೆ ಬಿಡ್ತೀನಿ ನೋಡು, ಹೈಲೈಟ್ ಆಗ್ತೀಯ.
ಈಗ ಈಗ ಈಗ
ಕೊತ್ತೆತ್ತಲ್ವಲ್ಲ,
ಅದು ಹಂಗೆ, ಅದು ಹಂಗೆ.
ಫೇಸ್ಬುಕ್ ಹಾಕ್ತೀನಿ ತಡಿ, ಹಿಂಗೆ ಇರ್ಬೇಕು. ಅಲ್ಲೋಡು,
ಯಾಕೆ ಬರ್ತಾವು? ಅದೇನು ಬೀಳೋದು ಬೇಡವಾ?
ನನ್ ನೋಡಜ್ಜ, ಅಲ್ಲೋಡು.
ಹಿಂಗೆ ಹಿಂಗೆ ಆಡಿ.
ಅಜ್ಜ ಎದ್ಬಿಟ್ಟೆ ಹೊಂಟೋಯ್ತೈತೆ. ಏ ಬಾಬಾ, ನಿನ್ನೆನ್ಕೂ ಹಾಕಲ್ಲ ನಾನು. ಬಾರ ಜೋ, ಫೇಸ್ಬುಕ್ಕು ಹಾಕಲ್ಲ, ವಾಟ್ಸಪ್ಗೂ ಹಾಕಲ್ಲ ಬಾ. ಫ್ರೆಂಡ್ಸ್, ಮೇಲ್ಗಡೆ ನೀರು ಕೂಡ ಖಾಲಿಯಾಗಿತ್ತು. ಈ ಕಡೆ ಮೋಟ್ರು ಕೂಡ ಆನ್ ಮಾಡಿಕೊಂಡು ಹಾಗೆ ಸ್ವಲ್ಪ ವೀಡಿಯೋಸ್ ತೊಗೊಳ್ತಾ ಇದ್ದೆ ಎಲ್ಲರ ಜೊತೆ ಜೋಕ್ ಮಾಡ್ಕೊತ. ಊರಿಗೆ ಬಂದರೆ ಎಲ್ಲರ ಜೊತೆ ಇರ್ತೀವಿ, ಮತ್ತೆ ರಿಟರ್ನ್ ಬ್ಯಾಂಗ್ಳೂರ್ಗೆ ಹೋಯ್ತಂದರೆ ಯಾರೂ ಇರಲ್ಲ. ನಾನು ನನ್ನ ಗಂಡ ಇಬ್ಬರೇ, ಮನೆಯೇ ಖಾಲಿ ಆಗೋಗ್ಬಿಡುತ್ತೆ, ಬಿಕೋ ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ, ವಾತ್ಸವ ಅಷ್ಟೇ. ಊರಿಗೆ ಬಂದರೆ ಎಲ್ಲರ ಜೊತೆ ಬರ್ಕೊಂಡು ಆಟ ಆಡ್ಕೊಂಡಿರ್ಬೋದು. ಇನ್ನೂ ತುಂಬಿಲ್ಲ ಮೇಲ್ಗಡೆ ಸಿಂಟ್ಯಾಕು, ಇವಾಗಷ್ಟೇ ಆನ್ ಮಾಡಿದ್ದೀನಿ. ಅದಕ್ಕೆ ಹಾಗೆ ಸ್ವಲ್ಪ ಎಲ್ಲರೂ ಕೂತಿದ್ರಲ್ಲ, ನಮ್ಮ ದೊಡ್ಡಪ್ಪ ಮತ್ತು ಅಮ್ಮಮ್ಮ ನಮ್ಮ ತಾತ ಎಲ್ಲರೂ, ಸ್ವಲ್ಪ ಹಾಗೆ ಜೋಕ್ ಮಾಡ್ತಾಯಿದ್ದೆ ನಮ್ಮ ತಾತಂಗೆ, ಫೋಟೋ ತೆಗಿತೀನಿ ಸ್ಮೈಲ್ ಮಾಡು ಅಂತ. ನಿಮ್ಮನೆಗೂ ಹಿಂಗೆ ಮಾಡ್ತಾರ ಮೊಮ್ಮಕ್ಕಳು ಅಂತ ಹೇಳಿ ಕಮೆಂಟ್ ಮಾಡಿ.
ಫ್ರೆಂಡ್ಸ್, ದೊಡ್ಡವ್ರು ಒಂದು ಮಾತು ಹೇಳ್ತಾರೆ, ಗಾದೆ ಮಾತು, ತುಂಬಿದ ಕೊಡ ಯಾವತ್ತೂ ತುಳ್ಕಲ್ಲ ಅಂದ್ಬಿಟ್ಟು. ಸೇಮ್ ಅದೇ ರೀತಿ ನಮ್ಮ ಮನೇಲಿ ಆ್ಯಕ್ಚುಲಿ ನಾವು ಊರಿಗೆ ಹೋಗೋದು ತಡ, ಮನೆ ತುಂಬ್ದಂಗಿರುತ್ತೆ. ಒಬ್ಬರು ಕೂಡ ಒಂದು ತಪ್ಪು ಮಾತಾಡಲ್ಲ, ಇನ್ನೊಂದು ಮಾತಾಡಲ್ಲ, ಒಂಥರ ಏನೋ ಚೆನ್ನಾಗಿರುತ್ತೆ. ಎಲ್ಲರೂ ಸಮಾಧಾನವಾಗಿರ್ತೀವಿ, ಖುಷಿ ಖುಷಿಯಾಗಿರ್ತೀವಿ, ಎಲ್ಲರೂ ಸೇರ್ಕೊತೀವಿ. ಅಮ್ಮನ ತಮ್ಮ ಬರ್ತಾರೆ, ಅಮ್ಮ, ದೊಡ್ಡಮ್ಮ ಮತ್ತು ಅಮ್ಮಮ್ಮ, ಅಪ್ಪ ಎಲ್ಲರೂ ಸೇರ್ಕೊತೀವಿ. ಅಳಿದಿರು ಮಕ್ಕಳು ಎಲ್ಲರೂ ಸೇರಿಕೊಂಡು ಏನೋ ಒಂಥರ ಎಂಜಾಯ್ ಮಾಡ್ಕೊತೀವಿ. ಸಮ್ಟೈಮ್ ಅನಿಸುತ್ತೆ ಈ ಥರ ಇರಬೇಕಾದ್ರೆ ನಮ್ಮಪ್ಪ ಒಬ್ಬರು ಮಿಸ್ ಆದರು ಅಂತ. ಏನು ಮಾಡೋಕ್ಕಾಗಲ್ಲ, ಅವ್ರ ಹಣೆ ಬರಹದಲ್ಲಿ ಅಷ್ಟೇ ದಿನ ಇರೋದು ಅಂತ ಅನ್ನಿಸ್ತಿತ್ತೇನೋ, ಅದರಿಂದ ಹೋದರು. ಅದಾದಮೇಲೆ ಚಿಕನ್ ಸಾಂಬಾರು ಕೂಡ ರೆಡಿ ಆಯಿತು, ಅಡುಗೆ ಕೂಡ ಆಯಿತು. ನಾನು ಎಲ್ರಿಗೂ ಊಟ ಕೂಡ ಬಡಿಸ್ದೆ. ಎಲ್ಲರೂ ಊಟ ಮಾಡ್ಕೊತ ಮಾತಾಡಿಕೊಂಡು ಅದು ಇದು ಗೊತ್ತಿರುತ್ತಲ್ಲ ಊರ ಕಡೆ ಹೆಂಗಿರುತ್ತೆ ಅಂತ, ಈ ಥರ ಕುತ್ಕೊಂಡು ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದು. ಎಲ್ಲರಿಗೂ ಊಟ ಬಡಿಸಿ ನಾವು ಕೂಡ ಲಾಸ್ಟಿಗೆ ಊಟ ಮಾಡೋಣ ಅಂತ ಹೇಳಿ ಲಾಸ್ಟಿಗೆ ಊಟ ಮಾಡಿಕೊಂಡು ನಾನು ನನ್ನ ತಂಗಿ. ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಲ್ಲ, ಊರ ಕಡೆ ಜೀವನ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಎಲೆ ಅಡಿಕೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಅದು ಇದು ಮಾತಾಡಿಕೊಂಡು ಸರಿ ಅಂದ್ಬಿಟ್ಟು ನೈಟ್ ಆಯ್ತು ಅಂತ ಮಲ್ಕೊಳ್ಳೋಣ ಅಂತ ಹೋದ್ವು. ಅಜ್ಜಿ ತಾತ ಕೂಡ ಹೊರಟ್ರು. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೀಗಿತ್ತು. ನಿಮಗೇನಾದರೂ ನನ್ನ ವ್ಲಾಗು ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ವ್ಲಾಗ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.